ಕರ್ನಾಟಕದಲ್ಲಿ ಈಗಾಗಲೇ ಎರಡನೇ ಹಂತದ ಚುನಾವಣೆ ಕೂಡ ಮುಕ್ತಾಯಗೊಂಡಿದೆ. ಜನತೆ ಉತ್ಸುಕತೆಯಿಂದ ಮತವನ್ನ ಚಲಾವಣೆ ಮಾಡಿದ್ದಾರೆ. ಇದೀಗ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಮತದಾನ ಮುಗಿದಿದ್ದು, ಜಿಲ್ಲೆಯಲ್ಲಿ 73.52% ಮತದಾನವಾಗಿದೆ. ಯಲ್ಲಾಪುರದಲ್ಲಿ 79%ರಷ್ಟು ಮತದಾನವಾದರೆ, ಶಿರಸಿ ಸಿದ್ದಾಪುರದಲ್ಲಿ 76 ಹಾಗೂ ಕಾರವಾರ ಹಾಗೂ ಕುಮಟಾದಲ್ಲಿ 70% ಮತ್ತು ಹಳಿಯಾಳದಲ್ಲಿ 72%, ಖಾನಾಪುರದಲ್ಲಿ 71%ರಷ್ಟು ಮತದಾನವಾಗಿದೆ.
ಇದ್ದವರಿಗೆಲ್ಲ ಸ್ವಲ್ಪ ಎಲ್ಲ ಚಲೋ ಹೆಲ್ಪ್ ಇದು ಮಾಡಿದ್ದಾರೆ. ವೀಲ್ ಚೇರೆಲ್ಲ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಏನು ತೊಂದರೆ ಇಲ್ಲ, ಒಳ್ಳೆ ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. ರೆಸ್ಪೆಕ್ಟ್ ಮಾಡಿ ಅವ್ರಿಗೇನು ಹೋದವರಿಗೆ ಬಂದವರಿಗೆಲ್ಲ ಭಾಳ ಇದು ಮಾಡ್ತಾಯಿದ್ದಾರೆ. ಯಾವುದು ಏನು ತೊಂದರೆ ಏನೂ ಆಗದೆ. ಒಳ್ಳೆ
ವೋಟ್ ಮಾಡದೆ ತಮ್ಮ ವೋಟನ್ನು ವೇಸ್ಟ್ ಮಾಡೋರಿಗೆ ಏನು ಹೇಳ್ತೀರಾ?
ವೇಸ್ಟ್ ಅವರಿಗೆ ಬುದ್ಧಿ ಇದ್ದರೆ ಒಂದು ಇದು ಸಂದೇಶ ಏನಂದರೆ, ವೋಟ್ ಮಾಡ್ಬೇಕು ಎಲ್ಲರೂ. ಅವ್ರಿಗೆ ಹಕ್ಕು ಅದು, ಅವ್ರವ್ರ ಹಕ್ಕದು. ಆ ಹಕ್ಕನ್ನು ಯಾವುದನ್ನು ಬಿಡಬಾರ್ದು. ಅದಕ್ಕೆ ಅವರು ಬಂದು ಮಾಡ್ಬೇಕು, ಅವ್ರ ಹಕ್ಕನ್ನು ಅವ್ರು ಚಲಾಯಿಸ್ಬೇಕು ಅವರು.
ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ kageri ಅವರು ತಾಲೂಕಿನ ಕುಳುವೆ ಬರೂರು ಜನತಾ ವಿದ್ಯಾಲಯದ ಮತಗಟ್ಟೆಯಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿದರು.
ಇವತ್ತು ತಾವು ಎಲ್ಲರೂ ಚಲಾಯಿಸಬೇಕು. ಇಡೀ 8 ತಾಲೂಕ, 8 ಕ್ಷೇತ್ರ ಅಲ್ಲಿ ಕೂಡ ಒಳ್ಳೆಯ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ. ಜನ ಬಂದು ಸ್ವಯಂ ಪ್ರೇರಿತಾಗಿ, ಆಶ್ಚರ್ಯ ಅಂದರೆ ಸ್ವಯಂ ಪ್ರೇರಿತ ಆಗಿ ಯಾರು ಕರ್ಕೊಂಡು ಬರಲಿಕ್ಕೆ ಕೂಡ ಅವಶ್ಯಕತೆ ಇರಲಿಲ್ಲ. ಈ ಬಾರಿ ದೇಶದ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ, uttarakannada ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಅವರು ಹೊರಗಡೆ ಬರ್ತಾ ಇದ್ದಾರೆ.
ಇನ್ನು ಶಿರ್ಸಿಯ KHB ಕಾಲನಿಯಲ್ಲಿ anant kumar hegde ಅವರು ತಮ್ಮ ಪತ್ನಿಯ ಜೊತೆಗೂಡಿ ಮತವನ್ನ ಚಲಾಯಿಸಿದರು. ಜಿಲ್ಲೆಯಲ್ಲಿ ಅಲ್ಲಲ್ಲಿ ಮತಯಂತ್ರ ಕೈಕೊಟ್ಟರೂ ಸಹ ಶಾಂತಿಯುತವಾಗಿ ಮತದಾನ ನಡೆದಿದೆ. ಇನ್ನು ಮತದಾನದ ಫಲಿತಾಂಶ ಜೂನ್ 4ರಂದು ಹೊರಬೀಳಲಿದೆ.